ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಕಾರ್ಯಾಲಯದಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಿಜೆಪಿ ಜಿಲ್ಲಾ ಎಸ್ಪಿ ಮೋರ್ಚಾ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ತಿಪ್ಪಣ್ಣ ಬಿ ಸಂಜೀವಪ್ಪಗೋಳ ಇವರನ್ನ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಬಿಜೆಪಿ ಎಸ್ಟಿ ಮೋರ್ಚಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಬಂಗಾರು ಹನುಮಂತರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವು ಸುಸಜ್ಜಿತವಾಗಿ ನೆರವೇರಿತು. ಇದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾದ ಮಾಜಿ ಮಂತ್ರಿಗಳಾದ ಶ್ರೀಯುತ ಮುರುಗೇಶ್ ನಿರಾಣಿ, ಶ್ರೀ ಕೃಷ್ಣೇಗೌಡ ಪಾಟೀಲ್, ಶ್ರೀ ಲಕ್ಷ್ಮಣ್ ತಳವಾರ, ಶ್ರೀ ಬಸವರಾಜ್ ಕೋತ, ಶ್ರೀ ಹನುಮಂತ ನಿರಾಣಿ, ಶ್ರೀ ಈರಣ್ಣ ಗಿಡ್ಡಪ್ಪಗೌಡ, ಶ್ರೀ ಹೂವಪ್ಪ ರಾಠೋಡ, ಶ್ರೀ ಮಲ್ಲಪ್ಪ ಶಂಭೋಜಿ, ಶ್ರೀ ಮಲ್ಲಿಕಾರ್ಜುನ ಹಂಡಿ, ಶ್ರೀ ಮೋಹನ ಜಾಧವ, ಶ್ರೀ ಮಲ್ಲಯ್ಯ ಮಗನೂರ ಮಠ, ಶ್ರೀ ಹನುಮಂತ ಪೂಜಾರ, ಶ್ರೀ ಮಂಜುನಾಥ್ ತಳವಾರ, ಶ್ರೀ ರವಿ ಲಂಕೇಪ್ಪನವರ, ಶ್ರೀ ಶಿವು ಗೋತಗಿ ಹಾಗೂ ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ಬಿಜೆಪಿ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಪಾಂಡು ಗಿರಿಯಣ್ಣನವರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾಗಲಕೋಟೆ.
ತಾಲೂಕಿಗೆ ಆಗಮಿಸುವುದರ ಮೂಲಕವಾಗಿ ಇವತ್ತು ಭಾರತೀಯ ಜನತಾ ಪಕ್ಷದ ಸಂಘಟನೆಗೆ ತಮ್ಮದೇ ಆಗಿರ್ತಕ್ಕಂಥ ಕಸು ಕತ್ರ ಕಸರತ್ತನ್ನ ಕೊಟ್ಟಿರ್ತಕ್ಕಂಥವ್ರು ಹನುಮಂತು ಬಂಗಾರು. ಹಾಗಾಗಿ ಅವರಿಗೆ ವಿಶೇಷವಾಗಿ ನಾನು ತಮ್ಮೆಲ್ಲರ ಚಪ್ಪಾಳೆಯನ್ನು ಸಲ್ಲಿಸುವುದರ ಮೂಲಕವಾಗಿ ಅವರಿಗೆ ಅಭಿನಂದಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಜಿಲ್ಲಾ ಸಂಜೀವಪ್ಪಳವರಿಗೆ ಸನ್ಮಾನ್ಯ ಡಾಕ್ಟರ್ ಮುರುಗೇಶ್ ನಿರಾಣಿ ಸರ್ ಅವರು, ಬಂಗಾರು ಹನುಮಂತ್ ಸರ್ ಅವರು, ಸನ್ಮಾನ್ಯ ವಿಧಾನ ಪರಿಷತ್ ಶಾಸಕರಾದಂತಹ ನಿರಾಣಿ ಸರ್ ಅವರು ಅವರಿಗೆ ಗೌರವ ಸನ್ಮಾನವನ್ನು ಮಾಡಿದ್ದಾರೆ. ತಮ್ಮ ಎಲ್ಲರ ಪ್ರೀತಿಯ ಚಪ್ಪಾಳೆಯನ್ನು ಸಲ್ಲಿಸುವುದರ ಮೂಲಕವಾಗಿ ಅವರನ್ನು ಅಭಿನಂದಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು. ಈ ಒಂದು ಈ ಒಂದು.
ಬದಾಮಿ ಗ್ರಾಮೀಣ ಬಸನಗೌಡ ಪಾಟೀಲ ಅಧ್ಯಕ್ಷರು, ಬದಾಮಿ ಗ್ರಾಮೀಣ ಮಲ್ಲು ವಾಲಿಮಠ. ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಬಾಗಲಕೋಟೆ ಜಿಲ್ಲಾ ಎಸ್ ಟಿ ಮೋರ್ಚಾ ಪದಾಧಿಕಾರಿಗಳ ವಿವರ. ತಿಪ್ಪಣ್ಣ ಸಂಜೀವಪ್ಪಗೌಡ ಅಧ್ಯಕ್ಷರು, ಬೀಳಗಿ ಮತಕ್ಷೇತ್ರ. ಗಣೇಶ್ ಲಗಡಿ.
ಉಪಾಧ್ಯಕ್ಷರು ಬಾಗಲಕೋಟೆ ಮತಕ್ಷೇತ್ರ. ಪ್ರಭು ಅವಮಾನವರ್ ಕೇರಳ ಮತಕ್ಷೇತ್ರ ಉಪಾಧ್ಯಕ್ಷರು. ವೇದಿಕೆ ಮೇಲೆ ಕಾರ್ಯದರ್ಶಿ ಆದಂತಹ ಚಂದ್ರಶೇಖರ್ ಗುಡ್ಡರ್ ಸಚಿನ್ ಬಾಗಲಕೋಟೆ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಮತ್ತೊಬ್ಬರು ಕಾರ್ಯದರ್ಶಿ ಆದಂತಹ ಮಾತೇಶ್ ವಾಲ್ಮೀಕಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಶ್ರವಣ್ ಕುಮಾರ್ ಗುಡ್ದಾರ್. ಅದೇ ರೀತಿಯಾದಂತಹ ಸಾಮಾಜಿಕ ಜಾಲತಾಣ.
ಆಯ್ಕೆ ಆದ ನಂತರ ಇವರೇ ಏನಪ್ಪ ವಾಲ್ಮೀಕಿಯವರು ಅನ್ನುವಂಗ ಗುರುತಿಸಿ ಒಂದೊಂದು ಒಂದೊಂದು ನಕ್ಷತ್ರಗಳನ್ನು ಎಬ್ಬಿಸಿ ಇವತ್ತ ವೇದಿಕೆ ಮೇಲೆ ನನಗೂ ಕೂಡ ಇಲ್ಲಿ ಮೈಕ್ ಹಿಡಿದು ಮಾತಾಡಲು ಅವಕಾಶ ಮಾಡಿಕೊಡ್ಬೇಕಾದ ಕಾರಣ ಯಾಕಪ್ಪ ಅಂತಂದ್ರೆ ನಮ್ಮ ಮುರುಗೇಶಣ್ಣ ನಿರಾಣಿ ಅವರು ಕೂಡ ಅಂತ ನಾ ಹೇಳೋ ಇಷ್ಟಪಡೋದು. ಯಾಕಂದ್ರೆ ಯಾರೋ ಈ ಸಮಾಜವನ್ನು ಹಿಂದೂ ಸಮಾಜ, ವಾಲ್ಮೀಕಿ ಸಮಾಜ ಅಂತ ಯಾರೂ ಗುರುತಿಸ್ತಾಕಿಲ್ಲ, ನಮ್ಮನ್ನು ಓಟಿಗೆ ಮಾತ್ರ ಉಪಯೋಗ ಮಾಡ್ಕೋತಿದ್ರು. ಆ ನಮ್ಮ ಸಮಾಜದ ಒಕ್ಕಟ್ಟತನ ಇಲ್ಲದಕ್ಕಾಗಿ, ನಮ್ಮಲ್ಲಿ ಶಿಕ್ಷಣ ಇಲ್ಲದಕ್ಕಾಗಿ ನಮ್ಮನ್ನು ಯಾರೂ ಗುರುತಿಸ್ತಿದ್ದಿಲ್ಲ. ಇದೇ ಎರಡ್ ಸಾವಿರದ ನಾಲ್ಕರ ರಾಜಕೀಯದಲ್ಲಿ ಯಾವಾಗ ನಾವು ಮೇಲೆತ್ಕೋತ ಬಂದೆವು, ಅವಾಗ ನಮ್ಮನ್ನೆಲ್ಲರೂ ಕೂಡ ಕೈ ಹಿಡಿದು ಆತ್ಮೀಯಿಂದ ಎಲ್ಲರೂ ಕೂಡ ನಾಮಕರಣ ಮಾಡಕ ಮಂತ್ರಿಗಳು ಒಪ್ಪಿಗೆ ಕೊಟ್ಟಾರು ಅಂತಕ್ಕಂಥ ಹೇಳ್ಬಿಟ್ರು. ಅದಕ್ಕಾಗಿ ನಾವು ಬರೀ ಅದನ್ನ ಒಪ್ಪಿಗೆ ಕೊಟ್ಟರೆ ಆಗುದಿಲ್ರಿ, ಬಾಯಿ ಹ್ಯಾಂಡ್ ನೀವು ಬರೋ ಒಂದು ಪತ್ರ ತೊಗೊಂಡ್ಬರ್ಬೇಕಂತ ಕೂಡ ನಾವು ಅವತ್ತು ಒತ್ತಾಯ ಮಾಡಿದ್ವು. ಅವರು ಒಂದು ಎರಡನೇ ವಾರದೊಳಗೆ ಇಲ್ಲಿ ಬರೋ ಮುಂದೆ ತಮ್ಮ ಕೈಯೊಳಗೆ ಆ ಪತ್ರನೂ ತೊಗೊಂಬಂದ್ಬಿಟ್ರು. ಇಂಥ ಸಮಾಜದ ಬಗ್ಗೆ ನಮ್ಮ ಈಗ ಎಲ್ಲಾ ಸಮಾಜದ ಬಗ್ಗೆ ಮಾ ಕೆಲಸ ಮಾಡ್ರ, ಅದ್ರ ಬಗ್ಗೆ ನಾ ಈಗ ಎರಡು ಹೇಳುದಿಲ್ಲ. ಆದ್ರೆ ಒಟ್ಟಾರೆ ಇವತ್ತಿನ ಎಸ್ ಟಿ ಸಮಾವೇಶ ಐತೆ ಅಂತ ತಿಳ್ಕೊಂಡು ನಾ ಎಸ್ ಟಿ ಸಮಾವೇಶದ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ದಯವಿಟ್ಟು ನೋಡಪ್ಪ, ಸಮಾಜದ ಬಗ್ಗೆ ಅಷ್ಟೇ ಮಾತಾಡ್ತಾರೆ ಗೌಡ್ರ ಅಂತ ತಿಳ್ಕೊಳಕ್ ಹೋಗ್ಬಿಡ್ರಿ. ಇವತ್ತು ಎಸ್ ಟಿ ಈ ತಾಲೂಕಿನಾಗ ವಾಲ್ಮೀಕಿ ಭಾಳ ಆಗೈತೆ, ಬಾದಾಮಿ ಮತ್ತು ಬೀಳಗಿ ತಾಲೂಕಿನಾಗ. ನೀವು ಪದೇ ಪದೇ ಈ ಕ್ಷೇತ್ರಕ್ಕೆ ನಮ್ಮ ಮುರುಗೇಶ್ ಅಣ್ಣವ್ರು ಕೂಡ ನೀವು ಬಂದ್ರಪ್ಪ ಅಂದ್ರೆ ನಮಗೂ ಒಂದು ಶಕ್ತಿ ಬರ್ತೈತಿ ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷ ಬೆಳ್ಸಾಕ. ಅದಕ್ಕೆ ಇವತ್ತಿನ ದಿವಸ ಭಾಳ ಮಾತಾಡೋದು ಬೇಡ. ನನಗೆ ನಮ್ಮಂತವ್ರು ಸಿಗುದಿಲ್ಲ ಅಲ್ಲಿ ವಾರಂವಾರ. ಇದಕ್ಕೆ ಅಮಲಣ್ಣವ್ರ ಕಡೆ ಹೋದೆವು, ಇದೇ ಸಿದ್ದು ಲಕ್ಷ್ಮಣ ಉದ್ಘಾಟನೆಗೆ ಹೋದೆವು, ಬರ್ತೀವಿ ಅಂತ ಹೇಳಿದ್ರು ಅವರು. ಬರ್ತೀವಿ ಅಂತ ಹೇಳಿ ಕೃಷ್ಣ ಅಲ್ಲೇ ದಾರ್ಯಾಗ ಹೇಳಿ ಕೃಷ್ಣ.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಮಂಡಳದ ಅಧ್ಯಕ್ಷರಾಗಿರುವಂಥ ಸಹೋದರ ಈರಣ್ಣ ಗಿಡಪ್ಪಗೌಡರವರೇ, ರಾಜ್ಯದ ಎಸ್ ಟಿ ಮೋರ್ಚಾದ ಅಧ್ಯಕ್ಷರು ನನ್ನ ಆತ್ಮೀಯ ಸಹೋದರಾಗಿರುವಂಥ ಬಂಗಾರು ಹನುಮಂತಪ್ಪನವರವರೇ, ಹಿಂದಿನ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರುವಂಥ ಹುಬ್ಬಣ್ಣ ರಾಠೋಡ್ ಅವರೇ, ಹಿರಿಯರಾಗಿರುವಂಥ ಬಸವರಾಜನ ಬೋತ್ರವರೇ, ಸಹೋದರ ಹನುಮಂತ ನಿರಾಣಿ ಅವರೇ, ಪಿ ಜಿ ರೇವಡ್ಗರಣ್ಣವರೇ, ಅವ್ರು ಯಾವ ರೀತಿ ಬಂಗಾರ ಅಂತ ಹೇಳಿ ಹೆಸರು ಇಟ್ಕೊಂಡಾರ ಅದಕ್ಕಿಂತ ಹೆಚ್ಚು ಅವರು ಡೈಮಂಡ್ ತರಾನೇ ಅದಾರ. ನೋಡ್ಲಿಕ್ಕೂ ಬಂಗಾರ, ಅವ್ರ ಮಾತು ಬಂಗಾರ, ಅವ್ರ ಹೆಸರನ್ನು ಬಂಗಾರ. ನಿಜವಾಗಿ ಬಹಳ ಅಭಿಮಾನ ಅನಿಸ್ತದೆ. ಸಂಡೂರು ಕ್ಷೇತ್ರದಲ್ಲಿ ನಾನು ಚುನಾವಣೆ ಪ್ರಚಾರಕ್ಕೆ ಹೋಗಿದ್ವಿ, ಓಪನ್ ಮಾಡಿಲ್ಲ. ನಾವೆಲ್ಲ ಬಹಳ ಅಂತರದಿಂದ ಸೋಲ್ತಿದ್ವಿ ಆ ಕ್ಷೇತ್ರದೊಳಗೆ. ಆದ್ರೆ ಅವರ ಪರ್ಸನಾಲಿಟಿ ಮತ್ತು ಅವ್ರ ಜೊತೆ ಕಾರ್ಯಕರ್ತರ ಜೊತೆ ಸ್ಪಂದನ ಮಾಡಿರುವಂಥದ್ದು ಅವೆಲ್ಲವುಗಳನ್ನ ನೋಡಿದ್ರೆ ಅವ್ರು ನಿಶ್ಚಿತವಾಗಿ ಗೆಲ್ತಾರೆ ಅನ್ನುವಂಥದ್ದಿತ್ತು. ಆದ್ರೆ ರೂಲಿಂಗ್ ಪಾರ್ಟಿ, ಆಡಳಿತದ ಪಕ್ಷದ ರಾಜ್ಯದಲ್ಲಿ ವಿರೋಧ ಪಕ್ಷದಲ್ಲಿ ಅವರು ಗೆದ್ದಿರುವಂತ ಉದಾಹರಣೆಗಳು ಬಹಳ ಕಡಿಮೆ. ಯಾಕಂದ್ರೆ ಅವ್ರ ಹಣಬಲ, ತೋಳ್ಬಲ, ಅಧಿಕಾರ ಬಲ ಎಲ್ಲ ಇರ್ತಾ ಇರೋದ್ರಿಂದ ಅವ್ರು ಒಂದೊಂದು ಎಲೆಕ್ಷನ್ನಲ್ಲಿ ಐವತ್ತರಿಂದ ನೂರು ಕೋಟಿಗಿಂತಲೂ ಹೆಚ್ಚು ಖರ್ಚನ್ನು ಅವ್ರು ಮಾಡಿದ್ರು. ನಮ್ಮ ಬಂಗಾರು ಹನುಮಂತಪ್ಪನವರು ಸಹಿತ ಹಣಕಾಸಿನ ವಿಷಯದಲ್ಲಿ ಅವರೇನು ಕಡಿಮೆ ಏನಿಲ್ಲ, ಭಗವಂತ ಅವ್ರಿಗೆ ಎಲ್ಲನೂ ಕೊಟ್ಟಿದ್ದಾನೆ. ಆದರೂ ಆಡಳಿತ ಪಕ್ಷದಲ್ಲಿ ಇದ್ದಂಥ ಜೋಡಿ ಕುಸ್ತಿ ಹಿಡಿಯೋದು ಸ್ವಲ್ಪ ಕಷ್ಟ. ಜನರಲ್ ಎಲೆಕ್ಷನ್ ಅಲ್ಲಿ ಆಗಿತ್ತಂದ್ರೆ ಅವ್ ಯಾವಾಗಲೂ ಈಗ ಮೂರ್ನಾಲ್ಕು ಹಿಂದೆನೆ ಅದನ್ನ ಇವತ್ತು ಬೀಳಿಗೆಯಲ್ಲಿ ಹೇಳ್ತೀನಿ. ಈಗ ಸಂಜೀವಪ್ಪಗಳ ಒಂದು ಜಿಲ್ಲಾ ಅಧ್ಯಕ್ಷರ ಒಂದು ಪದಾಧಿಕಾರಿಗಳ ಒಂದು ಅನೌನ್ಸ್ ಮಾಡೋದ್ರ ಸಲುವಾಗಿ ನಾವು ಅಷ್ಟು ಎರಡ್ನೂರ ಐವತ್ತು ಮುನ್ನೂರು ಕಿಲೋಮೀಟರ್ ಇಲ್ಲಿ ಬಂದಿದ್ದಾರೆ. ನಾವು ಇವತ್ತು ಇವತ್ತನೇ ಹೇಳ್ತೀನಿ, ಮುಂದಿನ ಚುನಾವಣೆಯಲ್ಲಿ ಟಿಕೆಟು ನಿಮಗೇನೆ, ಗೆಲ್ಲುವುದು ನೀವೇನೆ, ಬರುವಂತದ್ರಲ್ಲಿ.